We're gonna keep it low key, keep it.
Good morning friends, welcome back to my channel. ಇವತ್ತು ಮಂಗಳವಾರ ಬೆಳಗ್ಗೆ ಬೇಗನೆ ನಾನು ಎದ್ದಿದ್ದೀನಿ. ಬಾಗಿಲೆಲ್ಲ ನೀಟಾಗಿ ತೊಳ್ಕೊಂಡು ರಂಗೋಲಿ ಇಡೋಣ ಅಂತ. ಇವತ್ತು ಹನುಮಾನ್ ಜಯಂತಿ ಇದೆ, ಜೊತೆಗೆ ಚಿತ್ರ ಪೌರ್ಣಮಿನೂ ಇದೆ. ತುಂಬ ವಿಶೇಷವಾದ ದಿನ, ಅದಕ್ಕೆ ಸ್ವಲ್ಪ ಬೇಗ ಎದ್ದು ಪೂಜೆ ಮಾಡೋಣ ಅಂತ ಬಂದಿದ್ದೀನಿ. ನೋಡಿ, ಈಗ ನೀಟಾಗಿ ಬಾಗಿಲೆಲ್ಲ ಒರೆಸ್ಕೊತಾ ಇದ್ದೀನಿ. ಬಾಗಿಲೆಲ್ಲ ಒರೆಸ್ಕೊಂಡು ನೀಟಾಗಿ ಅರ್ಶಿನ ಕುಂಕುಮ ಎಲ್ಲ ಇಟ್ಕೊಂಡು ರಂಗೋಲಿ ಇಡ್ತಾ ಇದ್ದೀನಿ. ನನಗೆ ಈ ಥರ ಬಾಗಿಲಲ್ಲಿ ರಂಗೋಲಿ ಇಡೋದಂದರೆ ತುಂಬಾ ಇಷ್ಟ. ಪ್ರತಿದಿನವೂ ನಮ್ಮ ಮನೆಯಲ್ಲಿ ಬಾಗಿಲು ಮುಂದೆ ರಂಗೋಲಿ ಇಡ್ತೀನಿ ನಾನು. ಈಗ ನೋಡಿ, ಸ್ನಾನ ಎಲ್ಲ ಮುಗಿಸ್ಕೊಂಡು ದೇವ್ರ ಹತ್ರ ಬಂದಿದ್ದೀನಿ ಪೂಜೆ ಮಾಡೋಣ ಅಂತ. ಈಗ ಹೂವು ಎಲ್ಲ ಇಟ್ಟಿದ್ದಾಯಿತು. ನಾನು ದೇವ್ರಿಗೆ ನಿನ್ನೆ ಮಲ್ಲಿಗೆ ಹೂವು ತೊಗೊಬಂದಿದ್ದೆ. ಸ್ವಲ್ಪ ರೇಟ್ ಇತ್ತು, ಆದ್ರೂ ಪರವಾಗಿಲ್ಲ. ಈ ಥರ ವಿಶೇಷವಾದ ದಿನಗಳಲ್ಲಿ ಮಲ್ಲಿಗೆ ಹೂವು ಇಟ್ಟರೆ ತುಂಬಾ ಒಳ್ಳೆಯದು ಅಂತ ನಾನು ಮಲ್ಲಿಗೆ ಹೂವು ತೊಗೊಬಂದಿದ್ದೆ. ನಾನು ಪೂಜೆ ಮಾಡ್ತಾಯಿದ್ದೆ. ಅಷ್ಟರೊಳಗಡೆ ನಮ್ಮ ಮನೆಯವರು ಸ್ನಾನ ಎಲ್ಲ ಮುಗಿಸ್ಕೊಂಡು ಈಗ ಅವರು ಬಂದು ಪೂಜೆ ಮಾಡ್ತಾಯಿದ್ದಾರೆ. ಇಬ್ಬರು ಸೇರಿ ಪೂಜೆ ಮಾಡಿದ್ರಿ. ನಮ್ಮ ಮಕ್ಕಳು ಇನ್ನೂ ಎದ್ದೋಳಿಲ್ಲ, ಅವರು ಇಬ್ಬರು ಮಲ್ಕೊಂಡಿದ್ದಾರೆ ಸ್ಕೂಲ್ ರಜೆ ಇರೋದ್ರಿಂದ. ಈಗ ನೋಡಿ, ಪೂಜೆ ಎಲ್ಲ ಮುಗೀತು. ಸರಿ, ನಾನು ಅವ್ರಿಗೆ ಆಫೀಸ್ ಟೈಮ್ ಆಗುತ್ತೆ ಅಂತ ತಿಂಡಿ ಮಾಡೋಣ ಅಂತ ಕಿಚನ್ಗೆ ಹೊರಟಿದ್ದೀನಿ. ತಿಂಡಿಗೆ ಇವತ್ತು ದೋಸೆ ಹಿಟ್ಟಿತ್ತು, ದೋಸೆನೇ ಮಾಡೋಣ ಅಂತ ಈಗ ದೋಸೆ ಹಿಟ್ಟು ತೊಗೊಂಡು ತಿಂಡಿ ಮಾಡೋಕ್ಕೆ ರೆಡಿ ಮಾಡ್ಕೊತಾ ಇದ್ದೀನಿ. ಫ್ರೆಂಡ್ಸ್, ಈಗ ನೋಡಿ, ಎಲ್ಲ ಪೂಜೆ ಎಲ್ಲ ಮನೇಲಿ ಮುಗೀತು. ಈಗ ತಿಂಡಿಗೆ ದೋಸೆ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಮತ್ತು ಚಟ್ನಿ, ಮುಲ್ಲಂಗಿ ಚಟ್ನಿ ಮಾಡಿದ್ದೀನಿ. ಇದು ವೀಡಿಯೋ ಮಾಡೋಕ್ಕಾಗಿಲ್ಲ, ಇನ್ನೊಂದು ದಿವಸ ಮಾಡ್ತೀನಿ, ಟೈಮ್ ಆಯಿತು ತಿಂಡಿಗೆ ಅಂತ. ಈಗ ದೋಸೆ ಮಾಡಿ ತಿಂದ್ಬಿಟ್ಟು ಮಧ್ಯಾಹ್ನ ಊಟಕ್ಕೆ ರೆಡಿ ಮಾಡಬೇಕು. ಬೆಳಗ್ಗೆ ಬೇಗ ಎದ್ದಿದ್ದಕ್ಕೆ ಇವತ್ತೆಲ್ಲ ಕೆಲಸ ಬೇಗನೆ ಮುಗೀತಾ ಇದೆ. ಮತ್ತು ನಾನು ಇವತ್ತು ಮಧ್ಯಾಹ್ನ ನಮ್ಮ ಮನೆಯವರು ಮಾವಿನಕಾಯಿ ತೊಗೊಬಂದಿದ್ದಾರೆ. ಈಗ ಹಾಕ್ಬಿಟ್ಟು ಪಪ್ಪು ಮಾಡೋಣ ಅಂತ ಇದ್ದೀನಿ. ತಿಂಡಿ ಎಲ್ಲ ಮುಗಿಸ್ಕೊಂಡು ಈ ವಿಡಿಯೋ ಮತ್ತೆ ನಾನು ಕಂಟಿನ್ಯೂ ಮಾಡ್ತೀನಿ. ನೋಡಿ, ದೋಸೆ ಎಷ್ಟು ಚೆನ್ನಾಗಿ ಬಂದಿದೆ, ಕ್ರಿಸ್ಪಿಗೆ ಬರುತ್ತೆ ಯಾವಾಗ್ಲೂ. ಇದ್ರ ಮೇಲೆ ಈಗ ಸ್ವಲ್ಪ ತುಪ್ಪ ಹಾಕಿದ್ರೆ ಇನ್ನೂ ಟೇಸ್ಟಾಗಿರುತ್ತೆ. ಜಾಸ್ತಿ ಹಾಕಲ್ಲ ನಾನು ತುಪ್ಪ, ಸುಮ್ಮನೆ ಒಂದು ಸ್ವಲ್ಪ ಮೇಲೆ ಹಾಕ್ತೀನಿ ಅಷ್ಟೇ.
Madam morning madam madam morning
ನೋಡಿ, ನಮಗೆ ಹೋಟ್ಲಲ್ಲಿ ಯಾವ ಥರ ಬರುತ್ತೋ ಕ್ರಿಸ್ಪಿಗೆ ಅದೇ ಥರ ಬಂದಿದೆ.
three hundred minimum madam.
ನೋಡಿ
ಜಾಸ್ತಿ ಆಯ್ತಂದ್ರೆ ಇವಾಗ ತ್ರೀ ಫಿಫ್ಟಿ ಆಯ್ತಂದ್ರೆ so three fifty into sixteen ಆ ಥರ ಮೇಡಮ್.
ನೋಡಿ ಎಷ್ಟು ಚೆನ್ನಾಗಿದೆ ದೋಸೆ ತಿನ್ನೋಕ್ಕೆ.
ಫಿಕ್ಸ್ ತ್ರೀ ಹಂಡ್ರೆಡ್ ಹೌದು ಮೇಡಮ್. ಹಾಂ, ಅದು ಎಷ್ಟು ಕಿಲೋಮೀಟರ್ ಆಗಿದೆ ಅಷ್ಟು ಕಿಲೋಮೀಟರ್ Into the rate madam.
ಈಗ ನಮ್ಮ ಮನೆಗೆ ಆಫೀಸ್ ಟೈಮ್ ಆಯಿತು, ಫಸ್ಟ್ ಅವ್ರು ಕೊಟ್ಬಿಡ್ತೀನಿ.
Permit ಬರುತ್ತೆ ಮೇಡಮ್, ಒಂದು ಐನೂರು ರೂಪಾಯಿ ಬರುತ್ತೆ.
ಆಮೇಲೆ ನಾನು ಮಕ್ಕಳೆಲ್ಲ ಆಮೇಲೆ ಟಿಫನ್ ತೊಗೊತೀವಿ.
ಹೈವೇ ಪರ್ಮಿಟ್ ಬೇರೆ ಬರುತ್ತೆ, ಸ್ಟೇಟ್ ಪರ್ಮಿಟ್ ಬೇರೆ ಬರುತ್ತೆ ಮೇಡಮ್. ಸೊ ಅಮೌಂಟ್ ಅಂದರೆ ನಿಮಗೆ ಟೋಟಲ್ ನಿಮ್ಗೆ ಒಂದು ಎಂಟುನೂರು ರೂಪಾಯಿ ಆ ಥರ ಬರುತ್ತೆ madam, seven to eight hundred.
ಇದು ಮುಲ್ಲಂಗಿ ಚಟ್ನಿ ತುಂಬಾ ಟೇಸ್ಟಾಗಿರುತ್ತೆ. ನಾನು ಇನ್ನೊಂದು ದಿವಸ ಇದು ವೀಡಿಯೋ ಮಾಡ್ತೀನಿ ಯಾವ ಥರ ಮಾಡೋದು ಅಂತ. ಈಗ ನೋಡಿ ಟಿಫನ್ ಎಲ್ಲ ಮುಗೀತು. ನಾನೀಗ ಒಂದು ಕಪ್ಪು ತೊಗರಿಬೇಳೆನ ಒಂದು ಅರ್ಧ ಅವರು ನೆನೆಸಿಟ್ಕೊಂಡಿದ್ದೀನಿ ಚೆನ್ನಾಗಿ ತೊಳೆದ್ಬಿಟ್ಟು. ಅರ್ಧ ಅವರ್ ಏನು ಬೇಕಾಗಿಲ್ಲ, ಒಂದು ಹತ್ತು ನಿಮಿಷ ಆದರೂ ಸಾಕು. ಆದರೆ ನಾನು ನೆನೆಸಿದ್ದು ಒಂದು ಅರ್ಧ ಅವರೇ ಆಗಿದೆ ಈಗ. ಮತ್ತು ನೋಡಿ ಎರಡು ದಪ್ಪಿರುಳ್ಳಿ ತೊಗೊಂಡಿದ್ದೀನಿ, ಒಂದು ಐದು ಟೊಮೊಟೊ ತೊಗೊಂಡಿದ್ದೀನಿ. ಇದಕ್ಕೆ ಹುಳಿ ಏನು ಹಾಕೋದಿಲ್ಲ, ಟೊಮೊಟೊನೇ. ಮತ್ತು ಒಂದು ಐದಾರು ಹಸಿಮೆಣ್ಸಿನ್ಕಾಯಿ, ಮತ್ತು ಆವಾಗಲೇ ತೋರಿಸ್ನಲ್ಲ ಎರಡು ಮಾವಿನಕಾಯಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಬನ್ನಿ ಇವಾಗ ಯಾವ ಥರ ಮಾಡೋದು ಅಂತ ನೋಡೋಣ. ತುಂಬ ಸಣ್ಣಕ್ಕೇನು ಕಟ್ ಮಾಡ್ಕೋಬೇಕಂತ ಇಲ್ಲ, ಸ್ವಲ್ಪ ದಪ್ಪ ಆದರೂ ಆಗುತ್ತೆ. ನೋಡಿ ಈಗ ಒಂದು ಐದಾರು ಹಸಿಮೆಣ್ಸಿನ್ಕಾಯಿ ಸೇರಿಸ್ತಾ ಇದ್ದೀನಿ. ಈಗ ಟೊಮೊಟೊ ಕಟ್ ಮಾಡಿಕೊಂಡು ಅದನ್ನು ಸಹ ಸೇರಿಸ್ತೀನಿ. ಇಷ್ಟಿದ್ರೆ ಸಾಕು, ಟೊಮೊಟೊ ತುಂಬ ಸಣ್ಣಕ್ಕೇನು ಕಟ್ ಮಾಡಬೇಕಂತ ಏನಿಲ್ಲ. ಈಗ ಟೊಮೊಟೊ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಟೊಮೊಟೊ ನೋಡ್ಕೊಂಡು ಹಾಕ್ಕೊಳ್ಳಿ. ಮಾವಿನಕಾಯಿ ಒಂದೊಂದು ಹುಳಿ ಇರುತ್ತಲ್ಲ, ಹುಳಿ ಇರೋದಾದರೆ ಸ್ವಲ್ಪ ಕಡಿಮೆನೇ ಹಾಕ್ಕೊಳ್ಳಿ. ಹುಳಿ ಕಡಿಮೆ ಇದೆ ಅಂದರೆ ಒಂದು ಐದು ಟೊಮೊಟೊ ಹಾಕ್ಕೊಳ್ಳಿ. ಈಗ ಕಟ್ ಮಾಡಿ ಇಟ್ಟಿರೋಂಥ ಮಾವಿನಕಾಯಿ ಸೇರಿಸ್ತಾ ಇದ್ದೀನಿ. ಇದ್ರ ಜೊತೆಗೇನೆ ಒಂದು ಅರ್ಧ ಸ್ಪೂನ್ ಆಗೋಷ್ಟು ಅರ್ಶಿನ ಪುಡಿ, ಮತ್ತು ಮೆಣಸಿನ್ಕಾಯಿ ಒಂದು ಐದಾರು ಹಾಕಿರೋದು, ಅದಕ್ಕೋಸ್ಕರ ನಾನು ಒಂದು ಸ್ಪೂನ್ ಆಗೋಷ್ಟು ಖಾರದ ಪುಡಿ ಹಾಕ್ತಾಯಿದ್ದೀನಿ. ಬರೀ ಖಾರದ ಪುಡಿ ಇದು. ನೀರು ಕಡಿಮೆ ಹಾಕಿದ್ದೆ, ಈಗ ಇನ್ನೊಂದು ಗ್ಲಾಸ್ ನೀರು ಸೇರಿಸ್ತಾ ಇದ್ದೀನಿ. ಈಗ ಮುಚ್ಚಳ ಮುಚ್ಕೊಂಡು ಗ್ಯಾಸ್ ಹಚ್ಚಿ ನಾನು ಒಂದು ಎರಡು ವಿಸಿಲ್ ಬಿಡ್ತೀನಿ. ಎರಡು ವಿಸಿಲ್ ಆದರೆ ಸಾಕು, ಕರೆಕ್ಟಾಗಿರುತ್ತೆ. ಅಷ್ಟೇ, ಇದು ಎರಡು ವಿಸಿಲ್ ಬರಲಿ, ಆಮೇಲೆ ನೋಡೋಣ. ಫ್ರೆಂಡ್ಸ್ ನೋಡಿ ಈಗ ಇದು ಎರಡು ವಿಸಿಲ್ ಆಗಿದೆ, ಏರೆಲ್ಲ ಹೋಗಿದೆ. ಓಪನ್ ಮಾಡ್ತಾ ಇದ್ದೀನಿ. ನೋಡಿ ಚೆನ್ನಾಗಿ ಬೆಂದಿದೆ. ಈಗ ಇದನ್ನು ಸ್ವಲ್ಪ ಮ್ಯಾಶ್ ಮಾಡ್ಕೋಬೇಕು. ನೀರೆಲ್ಲ ಸ್ವಲ್ಪ ಬಗ್ಗಿಸ್ಕೊಂಡು ಇದನ್ನು ಮ್ಯಾಶ್ ಮಾಡ್ಕೊಳ್ಳೋಣ. ನೋಡಿ ಈಗ ನಾನು ನೀರು ಬಗ್ಗಿಸ್ಕೊತಾ ಇದ್ದೀನಿ. ನೀರು ಜಾಸ್ತಿ ಇದ್ದರೆ ಮ್ಯಾಶ್ ಮಾಡೋಕ್ಕಾಗಲ್ಲ, ಅದಕ್ಕೋಸ್ಕರ. ನೋಡಿ ಚೆನ್ನಾಗಿ ಬೆಂದಿದೆ ಮಾವಿನಕಾಯಿ, ಟೊಮೊಟೊ, ಬೇಳೆ ಎಲ್ಲ. ಈಗ ಇದನ್ನು ಮ್ಯಾಶರ್ ತೊಗೊಂಡು ಸ್ವಲ್ಪ ಚೆನ್ನಾಗಿ ಮ್ಯಾಶ್ ಮಾಡ್ಕೊತಾ ಇದ್ದೀನಿ.
ಈಗ ಚೆನ್ನಾಗಿ ಮ್ಯಾಶ್ ಮಾಡ್ಕೊಂಡಿದ್ದಾಯಿತು. ನಿಮಗೆ ಮಾವಿನಕಾಯಿ ಏನು ಇರೋ ಥರ ಗೊತ್ತಾಗೋದಿಲ್ಲ, ಯಾಕಂದರೆ ಚೆನ್ನಾಗಿ ಮ್ಯಾಶ್ ಆಗೋಗಿರುತ್ತೆ. ಈಗ ಈ ನೀರು ಬಗ್ಗಿಸ್ಕೊಂಡಿದ್ನಲ್ಲ ಅದನ್ನು ಸಹ ಸೇರಿಸ್ತಾ ಇದ್ದೀನಿ. ನೀರೇನು ಇನ್ನು ಹಾಕ್ಬಾರ್ದು, ಇಷ್ಟಾದರೆ ಸಾಕು. ಈಗ ಇದಕ್ಕೆ ಒಂದು ಒಳ್ಳೆ ಒಗ್ಗರಣೆ ಕೊಟ್ಕೊಳ್ಳೋಣ. ನಾನು ಇನ್ನೂ ಉಪ್ಪು ಹಾಕಿಲ್ಲ, ಈಗ ಉಪ್ಪು ಹಾಕ್ತಾ ಇದ್ದೀನಿ. ನೋಡ್ಕೊಂಡು ಹಾಕ್ಕೊಳ್ಳಿ ಉಪ್ಪು. ಉಪ್ಪು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದಕ್ಕೀಗ ಒಂದು ಒಳ್ಳೆ ಒಗ್ಗರಣೆ. ನೋಡಿ, ಮಾವಿನಕಾಯಿ ಹಾಕಿರೋದೇ ಗೊತ್ತಾಗ್ತಾ ಇಲ್ಲ. ಈಗ ಒಗ್ಗರಣೆ ಮಾಡ್ತಾಯಿದ್ದೀನಿ. ಸ್ವಲ್ಪ ಆಯಿಲ್ ಜಾಸ್ತಿನೇ ಹಾಕಿದ್ದೀನಿ. ಆಯಿಲ್ ಕಾಯಲಿ. ನೋಡಿ, ನಾನು ಅಷ್ಟೊತ್ತಿಗೆ ಒಂದು ಎರಡು ಬೆಳ್ಳುಳ್ಳಿ ಜಜ್ಜಿಟ್ಕೊಂಡಿದ್ದೀನಿ, ಸ್ವಲ್ಪ ಕರಿಬೇವು ಮತ್ತು ಒಂದು ಸ್ವಲ್ಪನೇ ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಒಂದು ನಾಲ್ಕು ಗುಂಟೂರು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ ಒಗ್ಗರಣೆಗೆ. ಇದು ಹಾಕೋದ್ರಿಂದ ಒಳ್ಳೆ ಟೇಸ್ಟ್ ಕೊಡುತ್ತೆ. ನೋಡಿ, ಈಗ ಎಣ್ಣೆ ಕಾದಿದೆ. ಸ್ವಲ್ಪ ಜೀರಿಗೆ, ಸ್ವಲ್ಪ ಸಾಸಿವೆ ಹಾಕ್ತಾಯಿದ್ದೀನಿ. ಮತ್ತು ಕಟ್ ಮಾಡಿ ಇಟ್ಕೊಂಡಿರೋಂಥ ಈರುಳ್ಳಿ ಸೇರಿಸ್ತಾ ಇದ್ದೀನಿ. ಮತ್ತು ಒಣಮೆಣಸಿನ್ಕಾಯಿ ಮತ್ತು ಬೆಳ್ಳುಳ್ಳಿ ಸೇರಿಸ್ತಾ ಇದ್ದೀನಿ, ಕರಿಬೇವು. ಈಗ ಇದೆಲ್ಲ ಸ್ವಲ್ಪ ಒಂದು ಎರಡು ನಿಮಿಷ ಫ್ರೈ ಆಗಲಿ. ನೋಡಿ, ಈಗ ಒಗ್ಗರಣೆ ರೆಡಿಯಾಗಿದೆ. ಈಗ ಇದಕ್ಕೆ ಒಗ್ಗರಣೆ ನಾನು ಸೇರಿಸ್ತಾ ಇದ್ದೀನಿ. ಈಗ ಚೆನ್ನಾಗಿ ಮಿಕ್ಸ್ ಕೊಟ್ಕೊಂಡು ಇನ್ನೊಂದು ಎರಡು ನಿಮಿಷ ಇದು ಗ್ಯಾಸ್ ಮೇಲೆ ಇಟ್ಟರೆ ಸಾಕು, ತುಂಬ ಹೊತ್ತೇನು ಇಡಬೇಕಂತ ಏನಿಲ್ಲ. ನೋಡಿ, ನೋಡೋಕ್ಕೆ ಎಷ್ಟು ಚೆನ್ನಾಗಿದೆ, ತಿನ್ನೋಕ್ಕೂ ಅಷ್ಟೇ ಚೆನ್ನಾಗಿರುತ್ತೆ ಟೇಸ್ಟಾಗ. ಆದರೆ ಇದರಲ್ಲಿ ಮಾವಿನಕಾಯಿ ಇದೆ ಅಂತ ಯಾರೂ ಹೇಳೋದಿಲ್ಲ, ಎಲ್ಲ ಮ್ಯಾಶ್ ಆಗೋಗಿದೆ. ತಿನ್ನೋಕೆ ಮಾತ್ರ ಟೇಸ್ಟಿಯಾಗಿರುತ್ತೆ ಸಾಂಬಾರು. ನೋಡಿ, ಈಗ ಮಾವಿನಕಾಯಿ ಪಪ್ಪು ರೆಡಿಯಾಗಿದೆ. ಈಗ ಆ ಕಡೆ ಇಟ್ಕೊಂಡು ಈಗ ಸ್ವಲ್ಪ ನಾನು ನುಗ್ಗೆಕಾಯಿ ಇದೆ ಪಲ್ಯ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಮಧ್ಯಾಹ್ನ ಊಟಕ್ಕೆ ಚೆನ್ನಾಗಿರುತ್ತೆ. ಸ್ವಲ್ಪ ಆಯಿಲ್ ಹಾಕ್ಕೊತಾ ಇದ್ದೀನಿ. ಈಗ ಎಣ್ಣೆ ಬಿಸಿಯಾಗಿದೆ, ಒಂದು ಸ್ವಲ್ಪ ಸಾಸಿವೆ, ಸ್ವಲ್ಪ ಜೀರಿಗೆ ಹಾಕ್ತಾಯಿದ್ದೀನಿ. ಅದ್ರ ಜೊತೆಗೇನೆ ಒಂದೇ ಒಂದು ಬೆಳ್ಳುಳ್ಳಿ ಕಟ್ ಮಾಡಿ ಇಟ್ಕೊಂಡು ಜಜ್ಜಿ ಇಟ್ಕೊಂಡಿದ್ದೀನಿ. ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಹಾಕ್ತಾ ಇದ್ದೀನಿ. ಮತ್ತು ಸ್ವಲ್ಪ ಬೆಳ್ಳುಳ್ಳಿ ಜಜ್ಜಿರೋದು, ಸ್ವಲ್ಪ ಕರಿಬೇವು.
ಇದು ಸ್ವಲ್ಪ ಫ್ರೈ ಆಗಲಿ. ಈಗ ಒಂದು ಟೊಮೊಟೊ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಹಾಕ್ತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ಉಪ್ಪು, ಸ್ವಲ್ಪ ಅರಿಶಿನ ಪುಡಿ. ನೋಡಿ, ಇದು ಚೆನ್ನಾಗೆಲ್ಲ ಗೊಜ್ಜು ಥರ ಆಗಿದೆ. ಈಗ ಇದಕ್ಕೆ ನಾನು ಸ್ವಲ್ಪ ಖಾರದ ಪುಡಿ ಮತ್ತು ಇದು ಸಾಂಬಾರು ಪುಡಿ, ಮನೆಯದು ಸಾಂಬಾರು ಪುಡಿ, ಇದು ಸ್ವಲ್ಪನೇ ಹಾಕ್ತಾಯಿದ್ದೀನಿ. ಈಗ ಇದು ಸ್ವಲ್ಪ ಫ್ರೈ ಮಾಡಿಕೊಂಡು ಕಟ್ ಮಾಡಿ ಇಟ್ಕೊಂಡಿರೋಂಥ ನುಗ್ಗೆಕಾಯಿನ ಸೇರಿಸ್ತಾ ಇದ್ದೀನಿ. ನೋಡಿ, ಒಂದು ನಾಲ್ಕು ನುಗ್ಗೆಕಾಯಿನ ನಾನು ಕಟ್ ಮಾಡಿ ತೊಳೆದು ನೀರಲ್ಲಿ ಹಾಕಿಟ್ಕೊಂಡಿದ್ದೆ, ಈಗ ಅದನ್ನು ಸೇರಿಸ್ತಾ ಇದ್ದೀನಿ. ಈಗ ನಾನು ಸ್ವಲ್ಪ ಉಪ್ಪು, ಚೆನ್ನಾಗೆಲ್ಲ ಮಿಕ್ಸ್ ಕೊಟ್ಕೊಂಡು ಈಗ ನಾನು ಇದಕ್ಕೆ ಸ್ವಲ್ಪ ನೀರು ಹಾಕ್ತಾಯಿದ್ದೀನಿ. ಜಾಸ್ತಿ ಹಾಕ್ಬಾರ್ದು, ಜಾಸ್ತಿ ಹಾಕೋದ್ರೆ ಒಳ್ಳೆ ಇದ್ರ ಥರ ಆಗೋಗುತ್ತೆ. ನುಗ್ಗೆಕಾಯಿ ಬೇಯೋಷ್ಟಾದರೆ ಸಾಕು, ಸ್ವಲ್ಪ ಹಾಕ್ಬಿಟ್ಟು ಸಾಕು. ಇಷ್ಟು ಹಾಕ್ಬಿಟ್ಟು ಈಗ ಮುಚ್ಚಳ ಮುಚ್ಚಿ ಒಂದು ಐದು ನಿಮಿಷ ಬಿಡ್ತಾ ಇದ್ದೀನಿ. ಒಂದು ಐದು ನಿಮಿಷ ಬೇಯಲಿ ಇದು. ನೋಡಿ, ಈಗ ಈ ಥರ ಆಗಾಗ ತಿರುವು ಕೊಟ್ಕೊಳ್ಳಿ, ತಳ ಅಂಟ್ಬಿಡುತ್ತೆ. ನೋಡಿ, ಈಗ ನುಗ್ಗೆಕಾಯಿ ಪಲ್ಯ ರೆಡಿಯಾಗಿದೆ. ಗ್ಯಾಸ್ ಆಫ್ ಮಾಡ್ತಾ ಇದ್ದೀನಿ. ಗ್ಯಾಸ್ ಆಫ್ ಮಾಡಿಕೊಂಡು ಸ್ವಲ್ಪ ಕೊತ್ತಂಬರಿ ಸೊಪ್ಪು. ತುಂಬಾ ಟೇಸ್ಟಾಗಿರುತ್ತೆ, ಒಂದ್ಸರಿ ಟ್ರೈ ಮಾಡಿ. ಮಧ್ಯಾಹ್ನ ಊಟಕ್ಕೆ ಮಾವಿನಕಾಯಿ ಪಪ್ಪು ಮತ್ತು ನುಗ್ಗೆಕಾಯಿ ಪಲ್ಯ, ಬಿಸಿ ಬಿಸಿ ಅನ್ನಕ್ಕೆ ಸ್ವಲ್ಪನೇ ಮೇಲೆ ತುಪ್ಪ, ತುಂಬಾ ಟೇಸ್ಟಾಗಿರುತ್ತೆ. ತಿಂದರೆ ಕಳೆದೋಗ್ಬಿಡ್ತೀರ, ಅಷ್ಟು ಟೇಸ್ಟಾಗಿರುತ್ತೆ. ನೋಡಿ, ಈಗ ನನ್ನ ಚಿಕ್ಕ ಮಗಳಿಗೆ ನಾನು ಕಲಿಸ್ಕೊಡ್ತಾ ಇದ್ದೀನಿ. ಅಷ್ಟೇ, ಮಧ್ಯಾಹ್ನ ಊಟಕ್ಕೆ ರೆಡಿ ಆಯಿತು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.